ಅಂತ ಹೇಳಿದ್ರೆ ನಮಗ್ ವಿಜ್ಞಾನ ಅಂತ ಅನ್ಸುತ್ತೆ. ಆದ್ರೆ ವಿಜ್ಞಾನದಿಂದ ಒಳ್ಳೆಯದು ಉಂಟಾಗ್ತಾ ಇದೆಯಾ? ಒಳ್ಳೇದು ಉಂಟಾಗ್ಲಿಲ್ಲ ಅಂತಂದ್ರೆ ಅದು ವಿಜ್ಞಾನ ಅಲ್ಲ. ಒಳ್ಳೇದು ಉಂಟಾಗಬೇಕು. ನಾವ್ ಏನು ವಿಜ್ಞಾನದ ಆಧಾರದ ಮೇಲೆ ಕೆಲಸ ಮಾಡ್ತೀವಿ, ಆ ವಿಜ್ಞಾನ ನಮ್ಗೆ ಏನ್ ಮಾಡ್ಬೇಕು? ಒಳ್ಳೆಯದನ್ನ ಉಂಟು ಮಾಡ್ಬೇಕು. ಇಲ್ಲಿ ವಿಜ್ಞಾನ ಅನ್ನುವಂತಹ ಪದವನ್ನೇ ಮೊದಲು ನೋಡೋಣ. ವಿ ಅಂತಂದ್ರೆ ವಿಶೇಷ ಅಂತ, ಜ್ಞಾನ ಅಂದ್ರೆ ತಿಳುವಳಿಕೆ. ಯಾವುದೇ ಒಂದು ತಿಳುವಳಿಕೆಯ ಆಳಕ್ಕೆ ಇಳಿತಾ ಹೋದ್ರೆ, ನಾವು ಮತ್ತೆ ಮತ್ತೆ ಪ್ರಶ್ನೆ ಮಾಡ್ತಾ ಹೋದ್ರೆ ಅವಾಗ ನಮ್ಗೆ ಏನ್ ಸಿಗ್ತಾ ಹೋಗುತ್ತೆ ಅದನ್ನ ವಿಜ್ಞಾನ ಅಂತ ಕರೆದಿದ್ದಾರೆ. ಇದಕ್ಕೆ ಇವತ್ತಿನ ವಿಜ್ಞಾನದಲ್ಲೂ ಸಾಕಷ್ಟು ಸಾಧನೆಗಳಾಗಿರ್ಬೋದು, ಮತ್ತೆ ಮತ್ತೆ ಪ್ರಶ್ನೆ ಮಾಡಿ ಹುಡುಕಿದಂತದ್ದಿರ್ಬೋದು. ಹಾಗೆ ಭಾರತೀಯ ಶಾಸ್ತ್ರಗಳು ಅನೇಕ ಶಾಸ್ತ್ರಗಳನ್ನ ಪ್ರಶ್ನೆ ಮುಖಾಂತರ ಹುಡುಕಿ ಹುಡುಕಿ ಕೆದಕಿ ಕೆದಕಿ ತಳದವರ್ಗೂನು ಹೋಗಿ ಅದ್ರ ಬಗ್ಗೆ ಎಷ್ಟೊಂದು ಸಂಶೋಧನೆಗಳು ಮಾಡಿದಂಥದ್ದು ಇದೆ. ಅದೆಲ್ಲವನ್ನು ವಿಜ್ಞಾನ ಅಂತ ಕರಿಬಹುದು. ಅದು ಯಾವುದೇ ವಿಷಯ ಆಗ್ಲಿ, ಅಡ್ಗೆ ಮಾಡುವಂಥದ್ದು ಇರ್ಬೋದು, ಅದ್ರ ಬಗ್ಗೆ ಒಂದು ವಿಶೇಷವಾದ ಜ್ಞಾನ ನಾವು ಸಂಪಾದನೆ ಮಾಡಿದ್ವಿ ಅಂದ್ರೆ ಅದು ವಿಜ್ಞಾನನೇ. ನಾವು ಭಾಷಾಶಾಸ್ತ್ರ ಇರ್ಬೋದು, ಭಾಷಾಶಾಸ್ತ್ರ ಏನಿದೆ ಅದನ್ನ ನಾವು ವಿಶೇಷವಾಗಿ ಅಧ್ಯಯನ ಮಾಡಿದ್ವಿ ಅಂದ್ರೆ ಆ ಭಾಷಾಶಾಸ್ತ್ರನೂ ವಿಜ್ಞಾನನೇ. ಇಲ್ಲಿ ಒಂದು ಸಮಸ್ಯೆ ಇವತ್ತು ನಮ್ಗೆ ಏನಾಗಿದೆ ಅಂತಂದ್ರೆ, ಯಾವಾಗ ಪಾಶ್ಚಾತ್ಯರು ಅವರ ಒಂದು ಶಿಕ್ಷಣ ಪದ್ಧತಿಯನ್ನ ನಮ್ಮ ಮೇಲೆ ಹೇರಿದ್ರು, ಅವಾಗಿಂದ ನಮ್ಗೆ ಈ ವಿಷಯಗಳ ಮಧ್ಯದಲ್ಲಿ ಓ ಇದು ಬೇರೆ ಇದು ಬೇರೆ ಇದು ಬೇರೆ ಅನ್ನೋ ಒಂದು ಕ್ಲಾಸಿಫಿಕೇಶನ್ ಬಂದಿದೆ. ಆದ್ರೆ ಜ್ಞಾನ ಹಾಗಿಲ್ಲ. ಜ್ಞಾನ ಒಂದು ಮಹಾಸಾಗರ, ಎಲ್ಲ ಒಂದಕ್ಕೊಂದು ಹೆಣ್ಕೊಂಡಿದೆ. ಈ ಒಂದು ಪಾಶ್ಚಾತ್ಯ ಚಿಂತನೆ ನಮ್ಮ ಮೇಲೆ ಬಂದು ಬಿದ್ದಾಗ ಏನಾಯ್ತು, ನಮ್ಗೆ ಸೈನ್ಸ್ ಬೇರೆ, ಕಾಮರ್ಸ್ ಬೇರೆ, ಆರ್ಟ್ಸ್ ಬೇರೆ, ಈ ರೀತಿ ವಿಭಾಗಗಳು ನಮ್ಮಲ್ಲಿ ಬಂದು ಹೋಯ್ತು. ಹಾಗಿದ್ರೆ ಒಂದ್ ಅಡ್ಗೆ ಮಾಡ್ಬೇಕಾದ್ರೆ ಅಲ್ಲಿ ಗಣಿತ ಬೇಕೋ ಬೇಡವೋ? ಗಣಿತದ ಲೆಕ್ಕಾಚಾರ ಎಲ್ಲ ಅಡ್ಗೆ ಮಾಡಕ್ ಆಗತ್ತಾ? ಇವಾಗ ನಾವ್ ಇಷ್ಟಕ್ಕೆ ಇಷ್ಟ ಅಳತೆ ಪ್ರಮಾಣ ಏನೋ ಒಂದ್ ಹಾಕ್ಬೇಕು ಅಂತ ಇರುತ್ತೆ. ಇದು ಗಣಿತದ ಒಂದು ಭಾಗ ಅಲ್ವಾ? ಎಲ್ಲಿ ಬೇರೆ ಬೇರೆ ಎಲ್ಲಿದೆ? ಇವತ್ತು ನಾವು ಪಾಕಶಾಸ್ತ್ರ ಓದ್ಬೇಕು ಅಂತ ಹೇಳಿದ್ರೆ ಅದು ಆರ್ಟ್ಸ್ ಡಿವಿಷನ್ ಬರುತ್ತೆ, ಸೈನ್ಸ್ ಡಿವಿಷನ್ಗೆ ಮ್ಯಾಥಮೆಟಿಕ್ಸ್ ಬರುತ್ತೆ. ಹಾಗಿದ್ರೆ ಅದೆರಡಕ್ಕೂ ಸಂಬಂಧ ಇಲ್ವಾ? ಈ ಒಂದು ವಿಷಯಗಳ ಮಧ್ಯದಲ್ಲಿ ಏನು ಇದು ಬೇರೆ ಇದು ಬೇರೆ ಇದು ಬೇರೆ ಅಂತ ಕ್ಲಾಸಿಫಿಕೇಶನ್ ಇದೆ. ಇದು ಪಾಶ್ಚಾತ್ಯರ ಚಿಂತನೆಯೇ ಹೊರತು ಭಾರತೀಯ ಚಿಂತನೆ ಇದಲ್ಲ, ಋಷಿ ಮುನಿಗಳ ಚಿಂತನೆ ಇದಲ್ಲ. ಋಷಿ ಮುನಿಗಳ ಚಿಂತನೆ ಏನಪ್ಪಾ ಅಂತ ಹೇಳಿದ್ರೆ, ಜ್ಞಾನ ಎಲ್ಲ ಒಂದೇ, ಮಹಾನ್ ಸಾಗರ ಅದು. ಅದ್ರಲ್ಲಿ ಏನೇನ್ ಅಡಕ ಆಗಿದೆ ಅದೆಲ್ಲವನ್ನೂ ಕೂಡ ನಮ್ಗೆ ಎಷ್ಟು ಸಾಧ್ಯನೋ ಅಷ್ಟು ನಾವ್ ಹೆಕ್ತಾ ಹೋಗ್ತೀವಿ. ಅದು ನಮ್ ಸಾಮರ್ಥ್ಯ, ನಮ್ಗೆ ಸಾಮರ್ಥ್ಯ ಇದ್ದಷ್ಟು ನಾವು ತಗೊಳ್ತೀವಿ, ಇಲ್ಲದೆ ಇದ್ದಷ್ಟು ಇಲ್ಲ. ಆದ್ರೆ ಯಾವುದೇ ವಿಷಯದಲ್ಲಿ ವಿಶೇಷವಾದ ಜ್ಞಾನ ಇತ್ತು ಅಂತ ಹೇಳಿದ್ರೆ ಅದನ್ನ ವಿಜ್ಞಾನ ಅಂತ ಕರೀತಾರೆ. ಅದು ಆ ಪದ ಹೇಳ್ತಿರುವಂತ ಅರ್ಥ. ವಿಶೇಷವಾದಂತಹ ಜ್ಞಾನ ಸಬ್ಜೆಕ್ಟ್ ಯಾವುದೇ ಇರ್ಬೋದು, ಯಾವುದೇ ಸಬ್ಜೆಕ್ಟ್ ತಗೊಳ್ಳೋಣ, ಯಾವುದೇ ವಿಷಯದಿಂದ ಪ್ರಾರಂಭ ಮಾಡೋಣ. ಪ್ರಾರಂಭ ಒಂದು ವಿಷಯದಿಂದ ಆದ್ರೂ ಕೂಡ ಆಳಕ್ಕೆ ಇಳಿತಾ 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 ವಿಜ್ಞಾನ ಅಂತ ಅದ್ ಅನ್ಸ್ಕೋಬೇಕಾದ್ರೆ ಏನಾಗುತ್ತೆ ಅಂದ್ರೆ ಅನೇಕ ವಿಷಯಗಳನ್ನ ಅದ್ ಜೋಡಿಸ್ಕೊಂಡ್ಬಿಟ್ಟಿರುತ್ತೆ.
ನಮ್ಮ ಮನೆಯಲ್ಲಿ ನಮ್ಗೆ ಚಿಕ್ಕನ್ನಲ್ಲಿ ಪಾಠ ಮಾಡ್ಬೇಕಾದ್ರೆ ನಮ್ಮ ಮನೇಲಿ ನಮ್ಮನ್ನ ಯಾವುದೇ ಶಾಲೆ ಕಾಲೇಜಿಗೆ ಸೇರ್ಸಿರ್ಲಿಲ್ಲ, ನನ್ನ ತಮ್ಮನ್ನು. ಅವಾಗ ನಮ್ಮ ಪಾಠ ಮಾಡುವಾಗ ಹೇಗ್ ಪಾಠ ಮಾಡ್ತಾ ಇದ್ರು ಅಂತ ಒಂದು ಉದಾಹರಣೆ ಕೊಡ್ತೀನಿ ಇದಕ್ಕೆ. ಯಾವ್ದಾದ್ರು ಒಂದು ವಿಷಯದಿಂದ ಪ್ರಾರಂಭ ಮಾಡೋರು ನಮ್ಮಪ್ಪ ಅಥವಾ ಅಮ್ಮ, ಹೆಚ್ಚಿನ ಮಟ್ಟಿಗೆ ಅಪ್ಪ ಮಾಡೋರು. ಆ ರೀತಿ ಸುಮ್ನೆ ಏನೋ ಒಂದು ಟಾಪಿಕ್ ತೆಗಿಯೋರು. ಟಾಪಿಕ್ ತೆಗೆದು ಆ ವಿಷಯ ಮಾತಾಡ್ತಾ ಮಾತಾಡ್ತಾ ಹೇಗಾಗೋದು ಅಂತ ಹೇಳಿದ್ರೆ, ಅದ್ರ ಹಿಂದೆ ಮ್ಯಾಥಮೆಟಿಕ್ಸ್ ಬರ್ತಿತ್ತು, ಸೈನ್ಸ್ ಬರ್ತಿತ್ತು, ಇನ್ನೆಲ್ಲೋ ನಮ್ಮ ಇವತ್ತಿನ ರಾಜಕೀಯ ಬರ್ತಾ ಇತ್ತು, ಎನ್ವೈರನ್ಮೆಂಟಲ್ ಸೈನ್ಸ್ ಬರ್ತಿತ್ತು. ಹೀಗೆ ಬೇರೆ ಬೇರೆ ವಿಷಯಗಳೆಲ್ಲ ಬಂದು ಓ ಏನು ಏನು ಅಂತ ಹೇಳಿ ಒಂದು ಚಿಂತನೆ ಮುಗಿಯೋ ಹೊತ್ತಿಗೆ 1-2 ಗಂಟೆಗಳ ಕಾಲದಲ್ಲಿ ಎಷ್ಟೋ ಸಬ್ಜೆಕ್ಟ್ಸ್ ಒಂದ್ ಕಡೆ ಬಂದು ಸೇರ್ತಾ ಇತ್ತು. ಯಾಕೆ ಅಂತಂದ್ರೆ ಜ್ಞಾನ ಒಂದೇ, ಶುರು ಮಾಡುವಂತ ಪಾಯಿಂಟ್ ಎಲ್ಲಿಂದಾದ್ರೂ ಇರ್ಬೋದು, ಜ್ಞಾನ ಕೊನೆಗೆ ಎಲ್ಲದನ್ನು ಸೇರ್ಕೊಂಡೇ ಇರುತ್ತೆ. ಅವಾಗ ಏನಾಗುತ್ತೆ, ಮಕ್ಳಿಗೂ ಕೂಡ ಎಲ್ಲ ವಿಧವಾದಂತ ಜ್ಞಾನವನ್ನ ನಾವು ಕೊಡೋದಿಕ್ ಸಾಧ್ಯ ಆಗುತ್ತೆ. ಇವತ್ತು ನಮ್ಮ ಮೆಥಡೇ ಬೇರೆ, ಸೈನ್ಸ್ ಅಂದ್ರೆ ಸೈನ್ಸ್ ಮಾತ್ರ ಹೇಳ್ತೀವಿ, ಮ್ಯಾಥ್ಸ್ ಕ್ಲಾಸ್ ಅಂದ್ರೆ ಮ್ಯಾಥಮೆಟಿಕ್ಸ್ ಮಾತ್ರ ಹೇಳ್ತೀವಿ, ಇನ್ಯಾವ್ದೋ ಕ್ಲಾಸ್ ಅಂದ್ರೆ ಅದನ್ನ ಮಾತ್ರ ಹೇಳ್ತೀವಿ. ಈ ರೀತಿ ಕ್ಲಾಸಿಫಿಕೇಶನ್ನೇ ನಮ್ಮ ಜಿಜ್ಞಾಸೆಗೆ ಅದೊಂದು ಅಡ್ಡಿ. ಯಾಕೆ ಅಂತಂದ್ರೆ ಮಕ್ಳಿಗೆ ಸಹಜವಾಗಿ ಪ್ರಶ್ನೆ ಬರುತ್ತೆ. ಒಂದ್ ವಿಷಯ ಹೇಳಿದ ತಕ್ಷಣ ಅವ್ರಿಗೆ ಇನ್ನೊಂದ್ ವಿಷಯದಲ್ಲಿ ಪ್ರಶ್ನೆ ಬರುತ್ತೆ. ಪ್ರಶ್ನೆ ಬಂದಿದ್ ಸೈನ್ಸ್ ಸಂಬಂಧಪಟ್ಟಿದಲ್ಲ ಅಂತ ಪಕ್ಕಕ್ಕೆ ಹಾಕಿದ್ರೆ ಅವಾಗ ಜಿಜ್ಞಾಸೆ ಹೇಗಾಯ್ತದು? ವಿಜ್ಞಾನದ ಒಂದು ವ್ಯಾಪ್ತಿಯನ್ನ ಅರ್ಥ ಮಾಡ್ಕೋಬೇಕು ಅಂದ್ರೆ, ವಿಜ್ಞಾನಕ್ಕೆ ನಾವ್ ಇಳಿಬೇಕು ಅಂತ ಹೇಳಿದ್ರೆ ನಾವ್ ಎಲ್ಲೂ ಕೂಡ ಅಲ್ಲಿ ಈ ಕ್ಲಾಸಿಫಿಕೇಶನ್ ತರೋ ಹಾಗಿಲ್ಲ. ಮುಕ್ತವಾಗಿ ಜಿಜ್ಞಾಸಾ ಭಾವದಿಂದ ಯಾವುದೇ ವಿಷಯ ಆಗ್ಲಿ, ಯಾವುದೇ ಜ್ಞಾನ ಶಾಖೆ ಆಗ್ಲಿ, ಯಾವುದೇ ಬ್ರಾಂಚ್ ಆಗಿರ್ಬೋದು, ಅದೆಲ್ಲವನ್ನು ಕೂಡ ಒಟ್ಟುಗೂಡಿಸ್ಕೊಂಡು ಹೋಗ್ಬೇಕು. ಅವಾಗ ಮಾತ್ರ ಅದು ವಿಜ್ಞಾನ ಆಗತ್ತೆ. ಮತ್ತೆ ಆ ವಿಜ್ಞಾನ ಯಾವ ರೀತಿ ಆಗಿರ್ಬೇಕು ಅಂತಾನು ಇಲ್ಲಿ ಹೇಳಿದ್ದಾರೆ. ಸುವಿಜ್ಞಾನಂ. ಸುವಿಜ್ಞಾನಂ ಅಂತ ಹೇಳಿದ್ರೆ ಒಳ್ಳೆಯದನ್ನು ಉಂಟು ಮಾಡುವಂತಹ ವಿಜ್ಞಾನ. ನಾನು ಪಡ್ಕೊಂಡಪ್ಪ, ವಿಶೇಷವಾದ ಜ್ಞಾನ ಪಡ್ಕೊಂಡೆ ಅಂತ ಹೇಳಿ ಅದೆಲ್ಲಾದು ವಿಜ್ಞಾನ ಆಗತ್ತಾ ಅಂತಂದ್ರೆ, ಅದೆಲ್ಲಾದು ಒಳಿತಾಗತ್ತಾ ಅಂದ್ರೆ ಇಲ್ಲ, ಕೆಲವೊಂದು ತೊಂದ್ರೆನೂ ಆಗತ್ತೆ. ಇವತ್ತು ನಾವು ಟೆಕ್ನಾಲಜಿಯಲ್ಲಿ ಏನನ್ನೆಲ್ಲ ಕಂಡುಹಿಡಿತಾ ಇದೀವಿ, ಎಲ್ಲಾದ್ರಿಂದನೂ ಒಳ್ಳೇದೇ ಆಗಿದ್ಯಾ? ಒಳ್ಳೇದಾಗಿರೋದು ಒಂದಷ್ಟು ಭಾಗ ಇದೆ, ಕೆಟ್ಟದಾಗಿರೋದು ಒಂದಷ್ಟು ಭಾಗ ಇದೆ. ಅಥವಾ ನಾವ್ ಅದನ್ನ ಹೇಗೆ ಬಳಸ್ತಾ ಇದೀವಿ ಅನ್ನೋದ್ರ ಮೇಲೂ ಅದು ಡಿಪೆಂಡ್ ಆಗಿರುತ್ತೆ. ನಾನು ಅದನ್ನ ಸರಿಯಾಗಿ ಬಳಸ್ತಾ ಇದೀನ, ತಪ್ಪಾಗಿ ಬಳಸ್ತಾ ಇದೀನ, ಅದ್ರ ಮೇಲೂ ವಿಜ್ಞಾನ ಸುವಿಜ್ಞಾನ ಆಗಿದ್ಯೋ ಇಲ್ವೋ ಅನ್ನೋಂಥದ್ದು ನಿಂತಿರುತ್ತೆ. ಆದ್ರೆ ಜಿಜ್ಞಾಸುಗಳು ಪಡೆಯಬೇಕಾದಂತಹ ವಿಜ್ಞಾನ ಯಾವುದು ಅಂತಂದ್ರೆ ವೇದ ಹೇಳ್ತಾ ಇದೆ ಸುವಿಜ್ಞಾನಂ ಅಂತ. ಯಾವ್ದು ಒಳ್ಳೇದನ್ ಮಾಡತ್ತೋ ಅಂತಹ ವಿಶೇಷವಾದ ಜ್ಞಾನವನ್ನ ಚಿಕಿತುಷೇ ಜನಾಯ, ಯಾರು ಚಿಕಿತ್ಸಕ ಬುದ್ಧಿಯಿಂದ ಜಿಜ್ಞಾಸಾ ಮನೋಭಾವದಿಂದ ಯಾರು ಜ್ಞಾನ ಬೇಕು ಅಂತ ಹೇಳಿ ಕಾಯ್ತಾ ಇದ್ದಾರೋ ಅವ್ರಿಗೋಸ್ಕರ ಇದೆ ಅದು. ಯಾವುದು? ಸುವಿಜ್ಞಾನಂ, ಒಳ್ಳೆಯದನ್ನು ಉಂಟು ಮಾಡುವಂತಹ ವಿಜ್ಞಾನ ಇದೆ. ಯಾವ್ದಪ್ಪ ಅದು ವಿಜ್ಞಾನ ಅಂತ ಹೇಳಿ ಮುಂದಿನ ಸಾಲುಗಳಲ್ಲಿ ಇನ್ನೂ ಹೆಚ್ಚು ವಿವರಣೆಯನ್ನ ಕೊಟ್ಟಿದ್ದಾರೆ. ವಿಜ್ಞಾನ ಅಂತಂದ್ರೆ ಯಾವುದು ಅಂತಂದ್ರೆ ಸತ್ ಚ ಅಸತ್ ಚ ವಚಸಿ ಪಸ್ಪೃಧಾತೆ. ಯಾವ ಮಾತುಗಳು ಸತ್ ಚ ಅಸತ್ ಚ, ಸತ್ಯವನ್ನು ಅಸತ್ಯವನ್ನು ಕೂಡ ಪಸ್ಪೃಧಾತೆ, ಅವೆರಡರ ಸಂಘರ್ಷದಿಂದ ಯಾವುದು ಹೊರಗ್ ಬರುತ್ತೆ ಅಂದ್ರೆ ಇದು ಸತ್ಯನೋ ಅಸತ್ಯನೋ ಅಂತ ಹೇಳಿ ಏನೊಂದು ಸಂಘರ್ಷ ನಡೆಯುತ್ತೆ, ಏನೊಂದು ಅಲ್ಲಿ ಮಂಥನ ನಡೆಯುತ್ತೆ. ಆ ಮಂಥನದ ನಂತರ ಯಾವ್ದು ಹೊರಗ್ ಬರುತ್ತೋ ಅದು ಸುವಿಜ್ಞಾನಂ ಅಂತ ಹೇಳಿ ಅದನ್ನ ಡಿಫೈನ್ ಮಾಡ್ತಾರೆ. ಎಷ್ಟು ಚೆನ್ನಾಗಿದೆ ನೋಡಿ. ಸತ್ಯ ಅಸತ್ಯವನ್ನ ಬಿಡಿಸ್ಕೊಳ್ಳದೆ ಇದ್ರೆ ಅದು ವಿಜ್ಞಾನ ಅಲ್ಲ. ಇವತ್ತು ನಾವು ಎಷ್ಟೋ ವಿಷಯಗಳನ್ನ ನಮ್ಮ ನಂಬಿಕೆ, ನಮ್ಮ ಶ್ರದ್ಧೆ ಅಂತ ಹೇಳಿ ಅದನ್ನ ಇಟ್ಕೊಂಡಿದೀವಿ. ಶ್ರದ್ಧೆ ಅನ್ನೋ ಪದ ಬಳಸಬಾರ್ದು ನಿಜವಾಗ್ಲೂ ನೋಡಕ್ ಹೋದ್ರೆ, ಯಾಕೆಂದ್ರೆ ಸತ್ಯದಲ್ಲಿಡುವಂತಹ ನಂಬಿಕೆಗೆ ಶ್ರದ್ಧೆ ಅಂತ ಹೇಳೋದು, ವಿಶ್ವಾಸ ಅಂತ ಅನ್ನೋಣ, ನಂಬಿಕೆ, ವಿಶ್ವಾಸ, ಈ ರೀತಿ ಎಷ್ಟೊಂದು ಹೇಳ್ತೀವಿ ನಾವು. ಆದ್ರೆ ಅದು ವಿಜ್ಞಾನ ಹೌದೋ ಅಲ್ವೋ ಗೊತ್ತಿಲ್ಲ. ಯಾಕೆ ಅಂತಂದ್ರೆ ನಾವು ನಂಬಿರೋದು ಸತ್ಯ ಆದ್ರೆ ಅದು ವಿಜ್ಞಾನ, ಸತ್ಯ ಅಲ್ಲದೆ ಇದ್ರೆ ಅದು ವಿಜ್ಞಾನ ಅಲ್ಲ. ಮೌಢ್ಯ ಯಾವತ್ತೂ ಕೂಡ ವಿಜ್ಞಾನ ಆಗೋದಕ್ಕೆ ಸಾಧ್ಯ ಇಲ್ಲ. ಮೌಢ್ಯ ಯಾವತ್ತಿದ್ರು ಮೌಢ್ಯನೇನೆ. ಅದು ವಿಜ್ಞಾನ ಆಗ್ಬೇಕು ಅಂತ ಹೇಳಿದ್ರೆ ಸತ್ಯಾಸತ್ಯಗಳ ಒಂದು ಮಂಥನ ಏನಿದೆ ಅದು ನಡೀಲೇಬೇಕು, ಆ ವಿವೇಚನೆ ಆಗ್ಲೇಬೇಕು. ಆದಾಗಷ್ಟೇ ಅದು ಸುವಿಜ್ಞಾನ, ವಿಜ್ಞಾನ ಅಂತ ಹೇಳಿ ಕರೆಸ್ಕೊಳ್ಳುತ್ತೆ. ಇವತ್ತು ನಮ್ ಎಷ್ಟೋ ಕೆಲ್ಸಗಳು ಮೌಢ್ಯದ ಮೇಲೆ ನಿಂತಿದೆ, ಎಷ್ಟೋ ಎಷ್ಟೋ ವಿಷಯಗಳು ಮೌಢ್ಯದ ಮೇಲೆ ನಿಂತಿದೆ. ಆದ್ರೆ ವೇದಗಳು ಮೌಢ್ಯವನ್ನ ವಿಜ್ಞಾನ ಅಂತ ಕರೆಯಲ್ಲ. ಹಾಗೆ ವೇದದಲ್ಲಿ ಎಲ್ಲೂ ಕೂಡ ವಿಜ್ಞಾನ ಅಲ್ಲದೆ ಇರೋದಕ್ಕೆ ಜಾಗವೂ ಇಲ್ಲ. ಇದು ವೇದಗಳ ಒಂದು ವೈಶಿಷ್ಟ್ಯ. ವೇದಗಳ ದೃಷ್ಟಿಯಲ್ಲಿ ವಿಜ್ಞಾನ ಅಂತಂದ್ರೆ ಇವತ್ತು ಏನ್ ವಿಜ್ಞಾನ ಇದೆ ಆ ವಿಜ್ಞಾನ ಮಾತ್ರ ಅಂತ ಹೇಳಿ ನಾವು ಭಾವಿಸ್ಬಾರ್ದು. ವೇದಗಳು ಇಡೀ ಜಗತ್ತನ್ನ ವೈಜ್ಞಾನಿಕ ದೃಷ್ಟಿಕೋನದಿಂದ ನೋಡಿದೆ. ಅಂದ್ರೆ ಯಾವ ದೃಷ್ಟಿಕೋನ? ಸತ್ಯ ಸತ್ಯ ವಚಸಿ, ಯಾವ್ದು ಸತ್ಯ ಯಾವ್ದು ಅಸತ್ಯ ಅನ್ನುವಂತಹ ಒಂದು ವಿಭಾಗ ಇದೆಯಲ್ಲ, ಆ ವಿಭಾಗದಿಂದನೇ ಅದು ಎತ್ತಿ ಹಿಡ್ದಿರುವಂತದ್ದು ವಿಜ್ಞಾನವನ್ನು. ನಮ್ಗೆ ಆಶ್ಚರ್ಯ ಅನ್ನಿಸ್ಬೋದು, ಯಾಕೆ ಅಂತಂದ್ರೆ ವೇದ ಆಧ್ಯಾತ್ಮಿಕ ವಿಚಾರಗಳನ್ನ ಹೇಳುತ್ತೆ ಅಂತ ನಾವ್ ಅನ್ಕೊಂಡಿದೀವಿ. ಹಾಗಾಗಿ ಎಲ್ಲ ವಿಷಯಗಳನ್ನು ಅದು ಈ ತರ ಬಿಡಿಸ್ಕೊಡತ್ತೆ ಅಂದಾಗ ನಮ್ಗೇನೋ ಒಂದು ಗೊಂದಲ ಆಗತ್ತೆ. ಮತ್ತೆ ಆಧ್ಯಾತ್ಮಕ್ಕೂ ವಿಜ್ಞಾನಕ್ಕೂ, ಆಧ್ಯಾತ್ಮಕ್ಕೂ ಪ್ರಶ್ನೆಗೂ ಸಂಬಂಧ ಇದೆಯಾ ಅಂತ ನಮ್ಗೆ ಅನ್ಸುತ್ತೆ. ಯಾಕೆಂದ್ರೆ ಆಧ್ಯಾತ್ಮ ಅನ್ನೋದು ಪ್ರಶ್ನೆ ಮಾಡಬಾರ್ದಂತ ವಿಷಯ. ಯಾಕೆಂದ್ರೆ ಅದು ಅವ್ರವ್ರ ನಂಬಿಕೆ, ಅವ್ರವ್ರ ವಿಶ್ವಾಸ. ಅವ್ರು ಎಲ್ಲಿಗೋ ಹೋಗ್ತಾರೆ, ಮುಳುಗೆದ್ದು ಬಂದು ಅಂತಾರೆ, ಓಹೋ ನಮ್ ಪುಣ್ಯ ಬಂತು ನಮ್ಗೆ ಅಂತ ಅನ್ಕೊಳ್ತಾರೆ. ಇನ್ಯಾರೋ ಇನ್ನೆಲ್ಲೋ ಹೋಗ್ತಾರೆ, ಕಲ್ಲನ್ನ ತಪ್ಕೊಂಡ್ ಬರ್ತಾರೆ, ಓಹೋ ನನಗ್ ಪುಣ್ಯ ಬಂತು, ನನಗಿನ್ ಮೋಕ್ಷ ಗ್ಯಾರಂಟಿ ಅಂತ ಅನ್ಕೊಳ್ತಾರೆ. ಇನ್ಯಾರೋ ಅವ್ರ ತಪ್ಪುಗಳನ್ನ ಮಾಡ್ತಾರೆ, ಹೋಗಿ ಯಾವ್ದೋ ಒಂದ್ ಜಾಗದಲ್ಲಿ ನನ್ ತಪ್ಪನ್ನೆಲ್ಲ ಒಪ್ಕೊಂಡ್ಬಿಟ್ಟು ಬಂದ್ಬಿಡ್ತಾರೆ, ಓ ಇವಾಗ ನನಗೆ ಕ್ಷಮೆ ಇದೆ, ಈಗ ನನ್ ತಪ್ಪಿಗೆ ನನಗ್ ಪನಿಷ್ಮೆಂಟ್ ಇಲ್ಲ ಅಂತ ಅನ್ಕೊಳ್ತಾರೆ. ಇದೆಲ್ಲ ಏನು? ಇದೆಲ್ಲವೂ ಅವರವರ ನಂಬಿಕೆ, ಇದು ರಿಲಿಜಿಯಸ್ ಅಂತ ಹೇಳಿ ನಾವ್ ಅನ್ಕೊಂಡಿದ್ವಿ. ಆದ್ರೆ ಕೇವಲ ನಂಬಿಕೆ ಮೌಢ್ಯದ ಆಧಾರದ ಮೇಲೆ ಜೀವನ ನಿಂತ್ರೆ ಜೀವನ ಯಾವತ್ತೂ ಕೂಡ ವಿಜ್ಞಾನದ ಕಡೆಗೆ ಬರಕ್ಕಾಗಲ್ಲ. ವೇದ ಇದ್ಯಾವ ಮೌಢ್ಯವನ್ನು ಒಪ್ಪಲ್ಲ. ಎಲ್ಲ ವಿಷಯಕ್ಕೂ, ಆಧ್ಯಾತ್ಮಿಕ ವಿಷಯ ಇರ್ಬೋದು, ಭೌತಿಕ ವಿಷಯ ಇರ್ಬೋದು, ಎಲ್ಲದಕ್ಕೂ ಕೂಡ ವೇದ ಹೇಳೋದು ಒಂದೇ ಮಾತು. ಏನು ಅಂತಂದ್ರೆ ಸತ್ಯ ಸತ್ಯ ವಚಸಿ, ಸತ್ಯ ಅಸತ್ಯಗಳನ್ನ ಬೇರ್ಪಡಿಸು. ಯಾಕೆಂದ್ರೆ ಜಗತ್ತಿನಲ್ಲಿ ನಾವೇನ್ ಕಾಣ್ತಾ ಇದೀವಿ, ಕಾಣ್ತಾ ಇರೋದ್ರಲ್ಲಿ ಸತ್ಯ ಮತ್ತು ಭ್ರಮೆಯನ್ನ ನಾವು ಬೇರೆ ಬೇರೆ ಮಾಡ್ಕೊಳ್ಳಿಲ್ಲ ಅಂತ ಹೇಳಿದ್ರೆ ಅವಾಗ ನಾವು ಎಡವುವಂತ ಸಾಧ್ಯತೆಗಳು ಜಾಸ್ತಿ, ತೊಂದ್ರೆ ಪಡ್ತಾನೆ ಇರ್ತೀವಿ. ಯಾವಾಗ ನಾವ್ ಅದೆರಡನ್ನು ಬೇರೆ ಮಾಡ್ಕೊಳ್ತೀವಿ, ಬೇರೆ ಮಾಡ್ಕೊಂಡು ಸತ್ಯದ ಕಡೆಗೆ ಹೋದ್ರೆ ಅದು ವಿಜ್ಞಾನ ಆಗತ್ತೆ.